ಅಲ್ಲ ಕಲೆ, ಎಷ್ಟು ಕೂಗಬೇಕು? ಎದ್ದು ಬರ್ಬೇಕಲ್ವಾ? ಕೂಗಿ ಕೂಗಿ ಸಾಕಾಯ್ತಲ್ಲ, ಇಲ್ಲೇನು ಮಾಡ್ತಾಯಿದ್ದಿ?
ಕೂಗುದ್ರ ಕೇಳಿಸ್ತಾ ಇಲ್ವಲ್ಲ?
ಇಲ್ಲಿದ್ದಲ್ಲ ಎಲ್ಲ ಕೇಳಿಸ್ನಿಲ್ವೇನೋ, ಬಾ ಊಟಕ್ಕೆ ಕೊಡು. ಏನು ಅಡುಗೆ ಮಾಡಿದ್ದಿ?
ಹಾಂ, ಅನ್ನ ಇತ್ತು, ಸಾಂಬಾರಿತ್ತಲ್ಲ, ಅನ್ನ ಮಾಡಿವಿ.
ಯಾಕೆ ಏನಾಯ್ತು? ಯಾಕೆ ಸಪ್ಪಿದೆಯಲ್ಲ?
ಅಯ್ಯೋ ಏನೂ ಇಲ್ಲ ಕತ್ ಪುಡಿ.
ಯಾಕೆ ಏನಾಯ್ತು ಹೇಳು, ಯಾಕೆ ಏನಾಯ್ತು?
ಓ ಏನೂ ಇಲ್ಲ ಅಂತ ಹೇಳ್ತಾ ಇಲ್ವಾ? ಏನೂ ಇಲ್ಲ ಕಣ್ ಸುಮ್ಕಿರಿ.
ಓ ಇದೊಳ್ಳೆ ಸರಿ ಆಯ್ತು ಕಲೆ. ಯಾಕೆ ಏನಾಯ್ತು ಹೇಳು, ಏ- ಏನಾಯ್ತು ಅಂತ ಹೇಳ್ತಾನೆ ಗೊತ್ತಾದದು, ಇಲ್ಲಾಂದ್ರೆ ಹೆಂಗೆ ಗೊತ್ತಾದದು? ಏನಾಯ್ತಲೇ?
ಅಯ್ಯೋ ಏನೂ ಇಲ್ಲ ಕಣ್ಮರಿಯ, ಏನೂ ಇಲ್ಲ. ಏನು ಹೇಳನೆ? ಏನಾರು ಇದ್ರ ತಾನೇ ಹೇಳಕ್ಕೆ. ಏನೂ ಇಲ್ಲ ಅಂದ್ಮೇಲೆ ಏನೂ ಇಲ್ಲ, ಇನ್ನೇನು ಹೇಳನೆ?
ಇದೊಳ್ಳೆ ಸರಿ ಆಯ್ತು ಬಿಡು ನಿಂದೊಳ್ಳೆ. ಏನೂ ಇಲ್ಲ ಏನೂ ಇಲ್ಲ ಅಂದರೆ ಏನೂ ಇಲ್ಲದೇ ಮತ್ತೆ ಯಾಕೆ ಸಪ್ಪ ಮಾಡ್ಕೊಂಡು ಕೂತಿದ್ದಿ ಮಕ್ಕವ? ಬರೀ ಎಷ್ಟೊತ್ತಲ್ವೇ ಮಕ ಗಂಟೆ ಕಂಡಂಗೆ ಇರ್ತಿಲ್ಲ, ಯಾಕೆ ಏನಾಯ್ತು?
ಅಯ್ಯೋ ಈ ಮನೆ ಒಳಗೆ ನಾವು ಏನು ಮಾಡೋದು ತಪ್ಪು, ಏನು ಮಾತಾಡೋದು ತಪ್ಪು, ಇನ್ನೇನು ನಮ್ಮ ಮನೆ ಬರೋ ಸರಿ ಇಲ್ವಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ನಮಗೆ. ಇನ್ನೇನು ಯಾರು ಏನಾದ್ರು ಅನ್ಸ್ಕೋಬೇಕು, ಯಾರು ಏನಾದ್ರು ಮಾತಾಡ್ಸ್ಕೋಬೇಕು, ಬೋದ್ರು ಬಯಸ್ಕೋಬೇಕು, ಹೊಡೆದ್ರು ಹೊಡ್ಸ್ಕೋಬೇಕು. ದೇವ್ರ ಪರಿಸ್ಥಿತಿ ಹಂಗೆ ಕೊಟ್ಟಾಗ ನಾವು ಏನು ಮಾಡೋಕ್ಕಾಗದು? ಪರಿಸ್ಥಿತಿ ಬಂದಿದ್ದು ಅನ್ಭವಿಸ್ಕೊಂಡು ಹೋಗ್ಬೇಕಲ್ವಾ? ನಮ್ಮ ಮನೆ ಹಣೆ ಬರ್ ಕೊನೆಯಾರು ನನಗೆ ಬಂದಿದ್ದು ಅನ್ಭವಿಸ್ಬೇಕಲ್ವಪ್ಪ, ಇನ್ನೇನು ಮಾಡಂಗಿರೋದು? ಎಲ್ಲ ನಮ್ಮ ಮನೆ ಬರ ಬಂದಿದ್ದು ಅನ್ಭವಿಸ್ತೀನಿ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ.
ಏಯ್ ಎದ್ ನಡಿ, ಟಿಕ್ ನಡಿ. ಇದೊಳ್ಳೆ ಸರಿ ಕತೆ ನಿಂದು. ಅಲ್ಲ ಕಲೆ, ಏನು ಹಳ್ಕೊಂಡಿದ್ದು ನಿನಗೆ? ಏನು ಕಮ್ಮಿ ಆಗಿತ್ತದು? ಏನು ತಿನ್ನ ಉಣ್ಣಕ್ಕೆ ತೊಂದರೆ ಆಗಿದ್ದದು? ಇಲ್ಲ ಕೂಲಿ ಕೆಲಸ ಕಳಿಸ್ತಿದ್ದವ? ಏಯ್ ಒಳ್ಳೆ ಚೆನ್ನಾಗಿ ಆಡ್ತೀಯ. ನಾನೇನು ಮಾಡಿದೆ ಈಗ? ನಾನು ಬ್ಯಾಕಿಂಗ್ ಅಂತ ಇದೆಯಲ್ಲ, ನಾನೇನು ಮಾಡಿದೆ ನಿನಗೆ?
ನಿಮ್ಗನ್ನ ಕುತ್ಕೊಳ್ಳಿ ಸುಮ್ಮನೆ ಬಾಯ್ ಮುಚ್ಕೊಂಡು.
ನನಗಲ್ಲ ಅಂದಮೇಲೆ ಇನ್ಯಾರಿಗೆ? ಏನು ಏನು ಮನೇಲಿ ಜಗಳವಾ? ಯಾರು ಕೂಡ ಜಗಳ ಆಡ್ಕೊಂಡೆ?
ಹ್ಞೂ ನನಗೇನು ಮಾಡೋ ಕೆಲಸ, ಇನ್ನೇನು ಕೆಲಸ ಇಲ್ವಲ್ಲ, ಜಗಳ ಆಡ್ತೀನಿ ಎಲ್ಲಾರು ಕೊಟ್ಟುವೆ.
ಏಯ್ ಸುಮ್ಮನೆ ಏನು ತಲೆ ಕೆಡಿಸ್ಬಿಡ ನನಗೆ, ನಡಿ ಊಟಕ್ಕೆ ಕೊಡು. ಹೇಳಿದ್ರು ಹೇಳು, ಹೇಳ್ದ್ರೆ ಇರುವಂತೆ.
ಅಯ್ಯೋ ನಿನಗೆಲ್ಲಿದ್ದಪ್ಪ ಎತ್ತಿ ಏನೋ ಜ್ಞಾನ ನಿನಗಿದ್ದಿದ್ರೆ ಯಾಕೆ ಎಲ್ಲ ಸದಾ ತಿಳ್ಕೊಂಡು ಮಾತಾಡ್ತಿದ್ರು? ನೀನು ಸರಿಗಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿತ್ತು ಅದಂಗಾರಲ್ಲಿ ಬಿಡು ನನ್ನ ಹಣೆ ಬರ.
ಹಾಕೊಂಡದ್ ನಿನಗೆ ತಿನ್ಬಿಟ್ಟು ತಿನ್ಬಿಟ್ಟು ಕೂತ್ಕೊಂಡು ಅರ್ಗಿಸ್ತೀರ ಹಾಕ್ಯಂಗೆ ಆಡಿಯಾ? ಏನು ಓದ್ಕೊಂಡಿರೋದು ನಿನಗೆ? ಅದೇ ಈಗ ಸರಿಯಾಗಿ ನನ್ನ ಬಾಯಿಗೆ ಸರ್ ಸರಿಯಾಗಿ ಬಂದ್ಬಿಡ್ತದೆ. ಆಮೇಲೆ ಆಮೇಲೆ ನನ್ನ ಕೈಲಿ ಮಾತಾಡ್ಸ್ಕೋಬೇಕಾಗ್ತದೆ. ನೀನು ಸುಮ್ಮ ಬಾಯಿ ಮುಚ್ಕೊಂಡು ಇದ್ಬಿಡು ಒಳ್ಳೆ ಮತ್ತಲ್ಲಿ.
ಅಯ್ಯೋ ಮಾತಾಡ್ದ ನೀನು ಯಾರು ಕಮ್ಮಿ ಆಗಿದೆಯಪ್ಪ, ಮಾತಾಡು. ನೀನು ಒಬ್ಬಾಕಿಗಿದೆ ಮಾತಾಡಕ್ಕೆ, ಮಾತಾಡು ಮಾತಾಡು.
ಇದು ಒಳ್ಳೆ ಸರಿಯಾಗೋಯ್ತಲ್ಲ. ಇವ್ಳಿಗೆ ಏನು ಕೇಳ್ಬೋದಿರೋದು? ಏನ್ಲೆ ನಿನ್ನ ಪ್ರಾಬ್ಲಮ್ ಏನು ಹೇಳಲೆ? ಏನು ಮನೆಗೆ ಬರಕ್ಕೆ ಬಿಡಕ್ಕೆ ಬರ ಏನಾರು ಒತ್ಕೊಂಡು ಕೂತಿರ್ತೀವಿ ಸಮಸ್ಯೆಯ?
ಹೇಳಂತ ತಾಳ್ಮೆನೇ ಇಲ್ವಲ್ಲ ಹೇಳಕ್ಕೆ ನಾನು.
ಆಯಿತು ಹೇಳೋದು ಏನು ಬೋಗಳೋತಾಗೆ ಕೆಲಸ ನನಗೆ ಹೋಗ್ಬೇಕು ಊಟ ಮಾಡ್ಬಿಟ್ಟು.
ಅಯ್ಯೋ ಅಷ್ಟು ಬಂದಿಂದನೂ ಹೇಳ್ಬೇಕಾ ಹೋಗಿ.
ಏಯ್ ಸುಮ್ಮನೆ ಹೇಳು ನೀನು, ತಲೆ ಕೆಡ್ಸ್ಬೇಡ. ಏನಂದ್ರು ಯಾರೇನಂದ್ರು ಅವ್ವ ಏನಾರಂತ?
ಅವ್ವ ಯಾಕಂತದ್ದು ಅತ್ತೆ ಅಂದಿಲ್ಲ ನನಗೆ, ಅವಳು ರಶ್ಮಿ ಅವಳು ಅವಳು.
ಯಾಕೆ ಏನಂದ್ಲು ಅವಳಕ್ಕೆ ಏನಂದ್ಲು?
ನೋಡು ಅವತ್ತಿಂದ ಹೇಳ್ತೀನಿ ನಿಮ್ಮ ಕುಟ್ಟೆ ಹೇಳ್ತೀನಿ ಕೇಳ್ಕೊಳ್ಳಿ. ಅವನು ಅಂದ್ಲು ನನಗೆ ಹೆರಿಗೆ ಟೈಮಲ್ಲಿ ಸಮಸ್ಯೆ ಆಗಿತ್ತು ಅಕ್ಕ, ಆಯ್ಕಿಲ್ಲ ಕಣಕ್ಕ, ನನಗೆ ಮಗು ಬೇಡ ಅಂದ್ರುವೆ ಇವನು ಮಾದೇವ ಹಿಂಗೆ ಬೇಕು ಬೇಕು ಅಂತ ಕುಂತವನೆ, ಹೆಂಗೆ ಮಾಡೋದಕ್ಕ ಸಹಾಯ ಮಾಡಿ ಸಹಾಯ ಮಾಡಿ ಅಂದ್ಬಿಟ್ಟು ಹಂಗೆ ಅಂದ್ಲು ಕಣ್ರಿ. ಹಂಗೆ ಅಂದಿದ್ದಕ್ಕೆ ನಾನು ಪಾಪ ಅಯ್ಯೋ ಅವಳಿಗೆ ಹೆರಿಗೆ ಟೈಮಲ್ಲಿ ಪ್ರಾಬ್ಲಮ್ ಆಗಿತ್ತಂತಲ್ಲ, ಅದಕ್ಕೆ ಅಯ್ಯೋ ಅತ್ತಾಗ ಬಿಡತ್ತಾಗೆ ಪಾಪ ಅಂದ್ಬಿಟ್ಟು ನಾನೇನು ಮಾಡಿದೆ ಗೊತ್ತಾ, ಪರಂಗಿಕಾಯಿ ತಿನ್ನು ಸರಿ ಆಯ್ತದೆ ಅದು ಸ್ವಲ್ಪ ಈಗ ಒಂದು ತಿಂಗಳಲ್ವಾ, ಇವಾಗ ಹೊರಗಡೆ ಕಾಯ್ತೀಯ ಅಂದ್ಬಿಟ್ಟು ನಾನು ಪರಂಗಿಕಾಯಿ ಕುಯ್ ಕೊಡ್ತೆ. ಅಷ್ಟೊಳಗೆ ಅಜ್ಜಿ ಬಂತು. ಅಜ್ಜಿ ಬಂದ್ಬಿಟ್ಟು ಪರಂಗಿಕಾಯಿ ಕುಯ್ ಕೊಡ್ತಿದ್ದಿಲ್ಲ ಹಂಗೆ ಹಿಂಗೆ ಅಂತ ಬೋಯ್ತು. ಮಾಮೂಲಿ ಎಲ್ಲ ಅಜ್ಜಿ ಕೈಲಿ ಬೈಸ್ಕೊಳ್ಳೋದು ಉಂಟು, ಯಾವಾಗಲೂ ಬೈಸ್ಕೊತಿದ್ನಲ್ಲ ಹಂಗೆ ಬೈಸ್ಕೊಂಡೆ. ಆತಾಗೆ ಸುಮ್ಮನೆ ಅದೇ ನಾನು ಬೈಸ್ಕೊಂಡು ಇನ್ನೇನು ಮಾತಾಡೋಕೆ ಹೋಗಿಲ್ಲ. ಮಾತಾಡಿ ಏನು ಪ್ರಯೋಜನ, ಏನು ಮಾತಾಡಿದ್ರೆ ಹಿಂತಿರ್ಕ ಮಾತಾಡಿದ್ರೆ ನಮ್ಮ ಬಿಟ್ಟಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ತಾನೇ, ಅದು ಅವತ್ತು ಮುಗಿತಾನೆ.
ಹಾಂ
ಆಮೇಲೆ ತಿರ್ಗವ ಇವತ್ತು ಕುತ್ಕೊಂಡು ಏನೇನೋ ಮಾತಾಡ್ತೇವಿ, ಮಾತಾಡ್ತಾ ಇರ್ಬೇಕಾದ್ರೆ ಏನು ಎರಿಕೊಂಡು ಜಗಳಕ್ಕೆ ಬಂದ್ಬಿಟ್ಟು, ಹಾಂ ನಿಮ್ಗೇನು ಹೊಟ್ಟೂರಿಯಾ, ನನ್ನ ಮಗ ನನ್ನ ಮಗ ನನ್ನ ಹೊಟ್ಟೆಲಿದ್ರೆ ನನಗೇನು ಹೊಟ್ಟೂರಿಯಾ, ರಾಯನ ಸಾಕ್ಲಿಲ್ವಾ, ಹಾಂ ನಾನು ರಾಯನ್ ಸಾಕುದ್ನಲ್ಲ, ನಾನು ರಾಯನ್ನೇ ಸಾಕಿವ್ನಿ, ನನ್ನ ಹೊಟ್ಟೆ ಹುಟ್ಟಿದ ಮಗಿನ ಸಾಕಕ್ಕಿಲ್ವಾ ಅಂತಾಳಲ್ಲ, ಅವಳನ್ನ ಯಾರು ಮಾಡ್ಕೋಬೇಡ ಮಗನ್ನ, ನನ್ ಕಷ್ಟ ಆಗುವಂತ ಹೇಳು ಅಂತ ಹೇಳಿದ ನಾನು. ಹಂಗೆಲ್ಲ ಮಾತಾಡ್ಬೋದು ಅವಳು. ರಾಯನ್ ಸಾಕ್ತೆ ಸಾಕ್ತೆ ಅಂದ್ರೆ ಅವಳು ಸಾಕಕ್ಕೆ ಯಾರು ಹೇಳ್ದವ್ರು, ಇನ್ಯಾರು ಇತ್ತಿಲ್ಲ ನೀವು ಮನೇಲಿ, ಅವಳೇ ನೋಡ್ಕೋಬೇಕಾಗಿತ್ತು, ಅವಳಿಗೆ ಯಾಕೆ ಬಿಟ್ಟಿದ್ರಿ ನೀವು? ನಾನು ಸಾಕ್ತೆ ನಾನು ಸಾಕ್ತೆ ಅಂತಾಳಲ್ಲ, ಏನೇ ಎರಡು ತಿಂಗಳು ಮೂರು ತಿಂಗಳು ನೋಡ್ಕೊಬಿಟ್ಟು ಏನು ದೊಡ್ಡ ಸಾಧನೆ ಮಾಡಿರೋಳಂಗೆ ಆಡ್ತಾ ಕೂತಾಳಲ್ಲ, ಏನೇ ಎಪ್ಪತ್ತು ವರ್ಷ ಸಾಗಿರೋರು ಮಾಡಕ್ಕೆ ಹಂಗಾಡ್ತಾಳೆ.
ಥೂ ನಿಮ್ಮ ನಿಂಗೆ ಮಾನ ಮರ್ಯಾದೆ ನಿನಗೆ ನಾಚ್ಕೈಕು ನಿನ್ನ ಜನ್ಮಕ್ಕೆ.
ಸಾಕಿದ್ ನಿಜವೇ, ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸಾಕುದ್ಲವಳು ಮಗ ಮಗಿನ. ಅವಳ ಬಗ್ಗೆ ಮಾತಾಡೋಂಥ ಯೋಗ್ಯತೆ ನಿನ್ಗೇನಿದದು? ನೀನು ಉಳ್ಕೊಳ್ಳುವೆ, ನೀನು ಉಳ್ಕೊಂಡು ನಿನ್ನ ಮಗನ ನೀನು ಸಾಕ್ಬೇಕಾಗಿತ್ತು. ಇನ್ನೊಬ್ಬರ ಮೇಲೆ ಯಾಕೆ ಹೊರೆ ಒರೆಸ್ಬೇಕಾಗಿತ್ತು ನೀನು? ಅವಳ ಮೇಲೆ ಯಾಕೆ ಹೊರೆ ಒರೆಸ್ಬೇಕಾಗಿತ್ತು? ಮಾನ ಬರೋದಿಲ್ಲ ನಿನಗೆ, ಮಾನ ಬರೋದಿಲ್ಲ ಹೇಳು. ತಿರ್ಗಾ ಅದೊಂದು ದೊಡ್ಡ ಸಾಧನೆ ಮಾಡಿದೆ ಅಂತ ನಾನು ಕೊಟ್ಟು ಬೇರೆ ಬೊಗಳ್ತಾಳೆ. ಎದ್ದು ನಡಿ, ಇಟ್ಟು ಇಟ್ಟಿಗೆ ನಡಿ ಇಟ್ಟೆ. ಅವಳು ಕುಟ ಏನು ಮಾತಾಡಿ ನೀನು? ಅವಳಿಗೆ ಯಾಕೆ ನೀನು ಪರಗಿಕಾಯಿ ಕುಯ್ಕೊಳಕ್ಕೆ ಹೋಗಿದೆ ಕುಯ್ಕೊಳಕ್ಕೆ ಹೋಗಿದೆ ನೀನು? ಯಾಕೆ ಕುಯ್ಕೊಳಕ್ಕೆ ಹೋಗಿದೆ ನೀನು? ಹಾಂ ಹಾಂ ಈ ತಡ್ಕೊಳ್ ತಟ್ವಾಡೋದು ಬುದ್ಧಿಯಾ ಬಿಡು. ಓ ಅವಳಿಗೆ ಮಗ ನಿನಗೇನು ಪ್ರಾಬ್ಲಮ್ಮು, ಏನು ತೊಂದರೆ ಅಂತ ಯಾಕೋ ಜಾಸ್ತಿ ಆಯ್ತು ನಿಂದು. ಉಣ್ಕೊಂಗ ಕುತ್ಕತಿಯಲ್ಲ ಮನೇಲಿ, ಕಡ್ದು ಕೆಲ್ಸಕ್ಕೆ ಹೋರ್ ಗೊತ್ತಾಯ್ತದೆ ಎಷ್ಟು ಕಷ್ಟ ಅಂತ. ಸಣ್ಣ ಮುಟ್ಲು ಅಲ್ಲಿ ನಾನು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ದಾನೆ ಕುಂತಿ ಕುಂತಿ ಅಂಗಡಿ ಒಳಗೆ ನಡನ ಓದ್ಕೊಂಡದೆ. ಆ ಸಂಕಟ ನನ್ಗೆ ಗೊತ್ತು, ನಿನ್ಗೇನು ಗೊತ್ತು? ಕುತ್ಕೊ ಕುತ್ಕೊಂಡು ತಿನ್ನೊಳಗೆ ನಿನಗೆ ದುರಂಕರ್ದೊಳಗೆ ಅವಳು ಸುದ್ದಿ ಕಟ್ಕೊಂಡು ನಿನ್ಗೇನು? ಅವಳಂಗೆಲ್ಲ ಜಗಳ ಗಟ್ಟಿ ಎಲ್ಲ ಅವಳು ನಿನಗೆ. ನೋಡು, ಸುಮ್ಮನೆ ರಶ್ಮಿ ಸುದ್ದಿ ಹೋಗ್ಬೇಡ ನೀನು, ಸರಿಯಾ? ಅವಳಿಲ್ಲ ಅಂತ ನನ್ನ ಮಗನ ಸಾಕೋರ್ ಗತಿ ಇತ್ತಿಲ್ಲ ಗೊತ್ತಾ? ನಿನಗಾರ ನೀ ಎತ್ತಿರ ನನಗೆ ನೀ ಎತ್ತದೆ ಅಂತೊಳಗಿರೋದಕ್ಕೆ ಎತ್ ಮಗನ ಬಿಟ್ಟು ಹೋದೆ ನೀನು. ಮನೆ ಒಳಗೆ ಸೇರ್ಸ್ಕೊಬಿಡ್ದು ಒಂದು ಕಡೆದೆ. ಅವು ಪಾಪ ರಶ್ಮಿ ಆ ಮಗಿನ ತಬಲಿ ಮಾಡ್ಬಿಡಿ ಸೇರ್ಸ್ಕೊಳ್ಳಿ ಬಾವ ಅಂತ ಹಿಂಸೆ ಮಾಡಿ ಹೇಳಿದ್ಲು. ಆಮೇಲೆ ಮನೆ ಜನ ಎಲ್ಲ ಹೇಳಿದ್ಕೆ ನಿನ್ನ ಮನೆ ಒಳಗೆ ಬರಕ್ಕೆ ಬಿಟ್ಟಿದ್ದು ನಾನು. ಇಲ್ಲ ನನ್ನ ಸಾಯಗಟ್ಟ ನೀನು ಬಿಟ್ಟು ಮಾತಾಡನೆ ಬೇಡ್ದು ಒಂದು ಕಡೆದೆ. ನಿನ್ನ ನೋವು ನಿನ್ನ ದುರಂಕರಕ್ಕೆ ನಿನಗೆ ದೇವ್ರ ಅದಕ್ಕೆ ಮಡಗಿರೋದು ನಿಮ್ಮನ್ನ ಈ ಥರ. ಹಾಂ ಎಲ್ಲಾರು ಹೇಳ್ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರ್ತಾರೆ ಬಿಟ್ಟು ಯಾವ ಥರ ಆಡ್ತಾಳೆ ನೋಡು. ಏಯ್ ಹೋಗು ಹೋಗು. ಅವಳು ಪಾಪ ನಿನ್ಗೇನು ಹೊಟ್ಟುರಿ ಯಾಕೆ ಹೊಟ್ಟೆವ್ರಿ ಮಗ ಅಲ್ಲಿ ಬಿಡು, ನನ್ನ ತಮ್ಮನ ಮಗ ತಾನೇ, ಆದ್ರೆ ಆಯ್ತದಪ್ಪ. ಅವ್ರಿಗಿರೋದು ಅವ್ರಿಗಿರ್ತದೆ, ನಮ್ಗಿರೋದು ನಮ್ಗಿರ್ತದೆ, ಅದಕ್ಕೆ ಯಾಕೆ ಹೊಟ್ಟೆವ್ರಿ ಮಾಡಬೇಕು? ಅವತ್ತು ರಾಯನ್ನ ಸಾಕ್ನಿಲ್ಲ ಅವಳು ಅಂದಿದ್ರೆ ಗೊತ್ತಾಗತ್ತು ನನ್ನ ಮಗನ ಕಳ್ಕೊಬೇಕಾಗತ್ತೆ ನಾನು. ಪಾಪ ಅಷ್ಟು ಆಸೆನ ಸಾಕತ್ತೋ ಹೆಣ್ಣು. ಆ ಹೆಣ್ಣಿನ ಬಗ್ಗೆ ಮಾತಾಡಿದ್ರೆ ನಿನ್ನ ಬಾಯಿಗುಳ ಸುರೇಕಿಲ್ಲ ನಿನಗೆ. ಅಲ್ಲ, ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದು ಬಯಸ್ಬೇಕು ಕಲಿ ನೀನು. ನಿನ್ನ ನಿನ್ನಿಂದ ಪಾಪ ಮಗ ತಬ್ಲಿ ಆಗಿತ್ತು, ತಾಯ್ತನ ತುಂಬವಳೆ. ಅದನ್ನ ನೆನ್ಕೊಂಡು ಇರೋರಿಯ ಇನ್ನೂ ಖುಷಿ ಪಟ್ಟು ಸಂತೋಷ ಪಡ್ತಾರೆ, ಸಂಕಟ ಪಟ್ಟು ಸಾಯ್ತಾಳೆ. ತಿನ್ಕೊ ತಿನ್ಕೊಂಡು ಮಕನ ಇಳಿ ಬಿಟ್ಕೊಂಡು ಏನು ಗತ್ಕೆಟ್ಟವ್ರಂಗೆ ಆಡ್ಕೊಂಡು ಗತ್ಕೆಟ್ಟವ್ರು ಮಕ ಬಡ್ಕತ್ತಾರಲ್ಲ ಮಾಡ್ಕೊಂಡು ಕೂತ್ಕೊತಾಳೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ನೀನ. ಹೋಗೋಗು, ನಿನ್ಗೇನಿದು ಯೋಗ್ಯತೆ
ಅಯ್ಯೋ ಹಂಗಲ್ಲ ಕಣ್ರಿ, ಅದನ್ನೇ ಹೇಳೋ ರೀತಿ ಹೇಳ್ಬೋದಾಗಿತ್ತಾನೆ ಅವಳು.
ಹೇಳ್ತಾರೆ ನಿನಗೆ. ಎದ್ದು ಬಂದು ಟಿಕ್ಪ.
ತಿರ್ತಿರು ಮುಟ್ಟೆ ಮಗ. ಅಲ್ಲ ನೋಡು, ಅವಳ ಕಡೆಗೆ ನಾ ಹೇಳ್ತಾನೆ ಏನು ಏನು ಸಮಾಚಾರ ಕಣೆ ಅವಳಿಗೂ ಇವನಿಗೂ. ನೀ ತೆಗಿಷ್ಟು ಬೆಂಕಿ ಥೂ, ನಾನೇನೋ ಹೇಳೋದಂತ ಹೋದ್ರೆ ನೋಡು ನನಗೆ ಹಿಂಗೆ ತಿರ್ಸ್ಬಿಟ್ನಲ್ಲ. ಥೂ, ಈ ಮುಡಿ ಹತ್ರ ಕೂಡ ಏನು ಮಾತಾಡ್ಬಾರ್ದು, ಒಂದ್ಗಳು ಚೆನ್ನಾಗಿರ್ತದೆ, ಒಂದ್ಗಳು ಬೆಪ್ಪನಂಗೆ ಆಡ್ತದೆ, ಬೆಪ್ಪ ಮಾಡೋದು. ಈ ಮುಡಿ ಮಗನ ಕುಟ್ಟ ಏನು ಹೇಳ್ಬಾರ್ದು. ಅದಕ್ಕೆ ನಾನೇ ತೀರ್ಸ್ಬೇಕು ಈ ನನ್ನ ಮಗನ ಕುಟ್ಕೊಂಡು ಏನಂತೂ ನಮ್ಮ ಮನೆ ಬರುವ ಸರಿಲ್ಲ, ಎಲ್ಲಿ ಎಲ್ಲಿ ತೊಡಿಕೊಂಡು ಕಣೆ ನನ್ನ ಜೀವನ ಹಾಳು ಮಾಡೋಕ್ಕೆ. ಅಲ್ಲ ಎಲ್ಲರೇ ಕರ್ದಿ ನಾನೇ ಬೋತಿ ಬೋಯ್ತಾನೆ, ಯಾಕಂಗಂದ್ರೆ ನಾನು ಇರ್ತೀವಿ ಅಂತಾನೆ ಅಂದರೆ ಅವಳ ಕಡೆಗೆ ಪರವೇಸ್ಕ ಮಾತಾಡ್ತಾನೆ. ಸಾಕ್ಬಿಟ್ಟಿಲ್ಲಂತೆ ಮಗೀನ, ಯಾರು ಸಾಕ್ಬಾರ್ದ.
ಲೇ ಈಗೇನು ಗೊತ್ತೇ ಬರೀಕ ಉಣ್ಣಕ್ಕಿಕ್ಕಕ್ಕೆ ಏನು ನಿಮ್ದು ಏನು ನಿಮ್ಮ ಆಟ ನಿಂದು? ಏಯ್ ಥೂ, ಯಾವ ಊಟನೂ ಬೇಡ ಏನು ಬೇಡ ಹೋಗವ.
ಅಲ್ಲ ಬರಕಿಲ್ಲ ಈ ಕೊಡಕಿಲ್ಲ ಅಂದ ನಿಮಗೆ ಇದೊಳೆ ಚೆನ್ನಾಗಿತ್ತು ನಿಮ್ಮದು, ಒಳ್ಳೆ ಸರಿಯಾಗಿ ಆಡ್ತೀರಿ. ಲೇ ಏನು ಮಾಡ್ತಾ ಇದ್ದೀ ಕುತ್ಕೊಂಡು? ವೈದ ಇಟ್ಟು ಈ ಕೊಡು ಈ ಕೊಡಿ ಅಂತ ಕೂತದಲ್ಲ, ಹೋಗಿ ಕೊಡೋಕೆ ಊಟವೇ? ಹ್ಞೂ ಈಗ ಕೊಡ್ತೀನಿ. ಯಾಕ್ಲೇ ಮಕ ಒಂಥರ ಕೊತ್ತಿ ಪರ್ಸಾಕ್ತಂಗೆ ಮಾಡ್ಕೊಂಡಿದ್ದೀರ, ಯಾಕೆ ಏನಾಯ್ತು? ಯಾರು ಏನಾರು ಅಂದ್ರ ಏನಿಲ್ಲ, ನಗಡಿ ಆಗದೆ ನಗಡಿ ಆದ್ರೆ ದುಂಡೆ ಹಾಕಂಗ ಅದು. ಸರಿ ಈಗ ಕೊಡೋಕೆ ಊಟವೇ ವೈದ ಬಡ್ಕತ್ತದೆ ಅಷ್ಟೊತ್ತಿಂದನೂ. ಅಡುಗೆ ಮಾಡಿದ್ದೀರಾ ಇಲ್ವಾ? ಮಾಡಿ ಅಡುಗೆ ಮತ್ತೆ ಎದ್ದೋಗಿ ಕೊಡೋಗು. ಏನು ಕೂತ್ಕೊಂಡಾಗ ನೋಡಿ ಯಾಕ್ಲೆ ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಅಯ್ಯೋ ಏನೂ ಇಲ್ಲ ಕಣಜ್ಜಿ, ಏನೂ ಇಲ್ಲ.
ಸುಮಾರು ನಡೀತದೆ ವ್ಯಾಪಾರ ಅಂಗಡಿಲಿ?
ಹ್ಞೂ ಪರವಾಗಿಲ್ಲ, ಸುಮಾರು ನಡೀತಾ ಇದೆ.
ಹುಷಾರಾಗಿ ಮಾಡ್ಕೊಂಡು ಹೋಗ್ರಪ್ಪ, ಅಚ್ಚುಕಟ್ಟಾಗಿ ಬದುಕಬೇಕು.
ಸುಮ್ಮನೆ ಆಳು ಮುಳು ಅಂತ ಇದು ಮಾಡಬೇಡ. ಆಮೇಲೆ ದುಡ್ಡು ಅಂಗಡಿ ಮಡಗ್ಬೇಡ ನೀನು, ತಗೊಬಂದ್ಬಿಡು.
ಹ್ಞೂ, ದುಡ್ಡು ಕಾಸರಂತ ಅದು ಮನೇಲೇ ಮಡಗ್ತೇವನಿ.
ಈಗ ಹೆಂಗೆ ಮಡಿಕಳ್ರಪ್ಪ ದುಡ್ಡು ಕಾಸ? ಬಾಲೆ ಕೊಡು, ಬಾಲೆ ಎತ್ತಿ.
ಇದು ಬಾಲೆ.
ಹ್ಮ್, ಬತ್ತಿ ನಡೀರಿ.
ಲೇ, ಈ ದೂರಂಕರ ಬಾ ಬಿಡು ಓಸಿಯ. ನಿನ್ನ ದೂರಂಕರಕ್ಕೆ ಬೆಂಕಿ ಯಾಕಂದ್ರೆ ಯಾರೇ ಯಾಕೆ ಹಿಂಗೆ ಅಡಿಲ್ಲ ನೀನು? ಮಕ್ಕ ನಿಂಗೆ ಮಾಡ್ಕೊಂಡು ಕೂತ್ಕತಿಯಲ್ಲ. ಸಣ್ಣ ಮುಟ್ಟು ಸಾಕಾಗಿ ಬಂದು ಗಂಡ್ಸ್ಗೆ ನಗ್ ನಗಿತ ಎಡ್ತಿ ಕೊಟ್ಟು ಮಾತಾಡ್ಬೇಕು ಅನ್ನೋದು ಆಸೆ ರೀ ನಮಗೂ. ಹೇಳು, ಏನು ಮಕ್ಕಳು ಹಿಂಗೆ ಮಾಡ್ಕೊಂಡು ಕೂತ್ಕತಿಯ? ಏನೋ ಕಳ್ಕೊಂಡಾರಂಗೆ ಏನು ಕಳ್ಕೊಬಿಟ್ಟಿದೀವ? ಏನು ಕಳ್ಕೊಬಿಟ್ಟಿದಿ? ಏನು ತಿನ್ನಕ್ಕೆ ಉಣಕ್ಕಿಲ್ವಾ? ಏನು ತೊಂದರೆ ಆಗಿರೋದು? ಒಳ್ಳೆ ಹಾಡೋದು ಯಾವ ಥರ ನೋಡ್ಬೇಕು ನೀವು, ಯಾವ್ಯಾವ ಥರದಲ್ಲಿ ಆಡ್ತೀರಿ ಅಂತ.
ಹೇಳುದ್ನ ಏನೂ ಇಲ್ಲ ತಿನ್ನಕ್ಕೆ ನನಗೆ ಗೊತ್ತಿಲ್ಲ ಅಂತ. ನೀವು ಯಾಕೆ ಹಿಂಗೆ ಮಾತಾಡಿದ್ರಿ ನೀವು? ಏನು ಒಳ್ಳೆ ಏನು ಯಾರು ತಂದು ತಂದಾಕಕ್ಕೆ ವ್ಯಕ್ತಿ ಮಕ್ಕಳು ಅಂತ ಕಟ್ಕೊಂಡ್ಮೇಲೆ ಎಲ್ಲರೂ ತಂದಾಕ್ನೇಬೇಕು. ಏನು ನೀವು ಒಬ್ರು ಸಪ್ರೇಟಾಗಿ ತಂದಾಕಿರ? ಯಾರು ತರಬಾರ್ದ, ಯಾರು ತರಬಾರ್ದು ಬರ್ಬಾರ್ದು ತತ್ತಾ ಇದ್ದೀರಾ ನೀವು? ಮಾತಿ ಸಾಕು, ತಿನ್ನಕ್ಕೆ ತೊಂದರೆ ಇದೆ, ಉಣ್ಣಕ್ಕೆ ತೊಂದರೆ ಆಗಿದೆ ಅಂತೀರಲ್ಲ ನೀವು. ಬತ್ತಿ ನಡೀರಿ ಅಂತ ಹೇಳ್ತಾ ಅಲ್ವಾ? ಓ ಅಲ್ಲ, ಪರವಹಿಸ್ಕೊಂಡ್ ಮಾತಾಡ್ತಿರಲ್ಲ ಅವಳನ್ನ. ಯಾಕೆ ಮಾತಾಡಿರಿ ನೀವು ಪರವಹಿಸ್ಕೊಂಡು? ನೀವು ಯಾಕೆ ಮಾತಾಡಿರಿ? ಅವಳೇನೇ ಯಾವ ಥರ ನಾಟಕ ಕಲ್ತಾಳೆ ಗೊತ್ತಾ? ನೀವು ಇದ್ದಾಗಲೇ ಒಂಥರ, ಇಲ್ಲದಾಗಲೇ ಒಂಥರ, ಯಾವ್ಯಾವ ಥರದಲ್ಲಿ ಮಾತಾಡ್ತಾಳೆ ಗೊತ್ತಾ ನಿಮಗೆ? ಹ್ಞೂ, ಏನಾರು ಹೇಳಕ್ ಹೋಗ್ಬಿಟ್ರೆ ನಿಮ್ಗೆ ಕ್ವಾಪ ಬಿಡ್ತದೆ ಕ್ವಾಪ. ಏನಾರು ಮಾಡ್ಕೋಗಿ.
ನೋಡೆ, ಸುಮ್ಮನೆ ಮನೆ ಒಳಗೆ ಇಲ್ದೋದ್ನೆಲ್ಲ ಉತ್ಪತ್ತಿ ಮಾಡಬೇಡ. ಅವ್ರು ಬೇ ಇರಕ್ಕಿಲ್ವಂತೆ ಮೈಸೂರು ಮನೆಗೆ ಹೋಗ್ತಾರೆ. ಅಲ್ಲಿ ಗಂಟೆ ಸುಮ್ಮನೆ ನಗ್ನಗಿತ ಇರು ನೀನು. ಒಳ್ಳೆ ಸರಿ ನಿಂದು. ಹಿಂಗೆ ಮಕ ಮಾಡ್ಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ಬಂದದ್ದು ನಿನಗೆ ಏನನ್ನಿಕ್ಕಿಲ್ಲ ನೋಡು. ಆ, ಹೊಟ್ಟೆ ಊರಿಗೆ ಒಬ್ಬ ಸರಿಯಾಗಿರೋದು ಹೊಟ್ಟೆ ಊರಿಗೆ ಕೊಡ್ತಾಳೆ ಅಂತ ಅನ್ಕೊಳಕಿಲ್ಲೇ. ನಗ್ನಗಿತ ಇರಲೇ, ನಮ್ಗೆ ಯಾಕ್ಲೆ? ಆಲಿ ಬಿಡು, ಒಳ್ಳೇದೇ ಅಲ್ಲಂತೆ. ಗಂಡೆ ಆಲಿ ಬಿಡು, ನಮಗೇನೋ ಅವ್ರಿಗಿದ್ದಿದ್ದು ಅವ್ರಿಗಿರ್ತದೆ, ನಮ್ಗಿದ್ದು ನಮ್ಗಿರ್ತದೆ. ಅದನ್ನ ಯಾಕೆ ನಾವು ಹೊಟ್ಟೆ ಉರಿ ಮಾಡಬೇಕು? ಇನ್ನೊಬ್ರು ಕಂಡು ಹೊಟ್ಟೆ ಉರಿ ಮಾಡಿದ್ರೆ ದೇವ್ರು ನಮ್ಮನ್ನೇ ಕೆಡ್ಸೋದು, ತಿಳ್ಕೊಬಿಡು. ಎಲ್ಲ ನೋಡಿ ಸಾಕಾಗದು ನಾನುವೇ.
ಅಯ್ಯೋ ಇರ್ಲ ಹಾಕಪ್ಪ, ನಿನ್ನ ಆದ್ನಿ ಬೇಡ ಅಂತ ಅನ್ನ ಇರ್ಬೇಡ್ದೋಳು ಅಂತ ನೀನೇ ಹಿಂಗೆ ಮಾತಾಡಿ ನೀನು? ನಾನು ಹೊಟ್ಟೆ ಉರಿ ಮಾಡಕ್ಕಿಲ್ಲ ನಾನು ಯಾವತ್ತುವೇ. ನೋಡಿ, ಊಟಕ್ಕೆ ಹೇಳ್ದೆ ತಾನೇ ಊಟ ಕೊಟ್ಟ ನಡೀರಿ ನೀವು. ಅದು ಬಿಟ್ಟು ಬೇರೆ ಪುರಾಣ ಹೇಳ್ಬಿಡಿ ಅನ್ಕೊಟ್ಟೆ ನೀವು. ನನಗೇನು ಹೊಟ್ಟೆ ಉರಿ ಮಾಡಕ್ಕೆ ನಾನೇನು ಕರುಬ್ಲಿಲ್ಲ ನಾನು. ಒಳ್ಳೆ ಸರಿ ಆಯ್ತಪ್ಪ ನಿಮ್ಮದು.
ಸರಿ ಬವ್ವ, ಬಾ ಎದ್ದಿ. ನಿನ್ ಕುಟ್ಟ ಯಾರು ಮಾತಾಡೋರು? ನಿಮ್ಗೆ ಒಂದು ಹೇಳಿದ್ರೆ ಎರಡು ಎರಡು ಮಾತಾಡ್ತೀರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.